ತಂದನಂತೆ ಶರದಿ ಮಗಳು ಮಡದಿಯಂತೆ, ಗರಡಿ ಮಗಳ ತಂದನಂತೆ ಶರದಿ ಮಗಳು ಮಡದಿಯಂತೆ.
ಉಡುಪಿಯ ಪ್ರಾಚೀನ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು. ಸರ್, ಇದು ಹೇಗಿತ್ತು, ಇದರ ಕಾರಣಿಕ, ಇವುಗಳ ಬಗ್ಗೆ ಒಂದಷ್ಟು ಮಾಹಿತಿ.
ಪ್ರಾಚೀನ ದೇವಸ್ಥಾನ ಅಂದರೆ ಇದು ಭಾರಿ ಪ್ರಸಿದ್ಧವಾದ ದೇವಸ್ಥಾನ. ಪಿಲ್ಚಂಡಿ ದೇವಸ್ಥಾನ ಅಂದರೆ ಇಲ್ಲಿಂದ ಕುಂದಾಪುರ, ಇಲ್ಲಿಂದ ಮಂಗಳೂರು ಈವರೆಗೆ ಭಾರಿ ಪ್ರಚಾರದಲ್ಲಿದ್ದ ದೇವಸ್ಥಾನ. ಹುಲ್ಲಿನ ಛಾವಣಿದ್ದು ಮಾಡ ಇದು ದೇವಸ್ಥಾನ ಆಗಿತ್ತು. ಭಾರಿ ಪುರಾತನ ದೇವಸ್ಥಾನ ಇದು. ಸಾಧಾರಣ ಒಂದು 500 ವರ್ಷದ ಮೇಲೆ.
ಮೇಲೆ.
ಮೇಲೆ ಇತ್ತು ಇದು. ಇದಕ್ಕೆ ಮೇನ್
ಹುಲ್ಲಿನ ಹಂಚಿದು ಇದಿರುವ ಟೈಮಲ್ಲಿ ಅಂತ ಮುಂಚಿನ ನಮ್ಮ ಅಜ್ಜ ಅಜ್ಜಿನವರು ಹೇಳ್ತಾ ಇದ್ರು. ದೈವ ಕೋಲ ಕಟ್ಟಿದ ಟೈಮಲ್ಲಿ ಒಂದು ಕೋಳಿ ದೈವ ಕೈಯಲ್ಲಿ ಕೊಡುವ ಒಂದು ಕ್ರಮ ಉಂಟು. ಅದನ್ನು ಹಿಂದೆ ಹಿಡಿದ ಟೈಮಲ್ಲಿ ಹುಲಿ ತಕೊಂಡು ಹೋಗಿದೆ ಅಂತ ನೋಡಿದವರು ಇದ್ರು ಆ time.
ಅರಿಯಲಾಗದು ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೂಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಜೋಡು ಅಲ್ಲ? ಜೋಡು.
ಅರಿಯಲಾಗದು ಆ ಮಧುರ ಬೋರಂಗ.
ಧರ್ಮದೈವಗಳು ದೇವರ ವಿಶೇಷವಾದ ಅನುಗ್ರಹವನ್ನು ಪಡೆದುಕೊಂಡು, ದೇವರು ಒಂದು ತುಳುವಲ್ಲಿ ಮಾತುಂಟು, ಮಣಿಪಂತಿ ಸ್ವಾಮಿ ಅಂತ. ಅಂದರೆ ಅವನು ಮೌನವಾಗಿಯೇ ಇರ್ತಾನೆ. ಅವನ ಪರಿವಾರ ದೇವತೆಗಳು, ಪರಿವಾರ ದೈವಗಳು ಎಲ್ಲ ಕಾರ್ಯಗಳನ್ನು ನಿರ್ವಹಿಸ್ತವೆ ಅನ್ನುವ ದೃಷ್ಟಿಯಲ್ಲಿ. ಹಾಗಿರುವಾಗ ಉಡುಪಿಯ ಈ ಬೀರೊಟ್ಟು ಪೆಜತಕಟ್ಟೆ ಬೀಡಿನಗುಡ್ಡೆ ಪಿಲಿಚಂಡಿ ಸ್ಥಾನ ಎನ್ನುವಂಥದ್ದು ಬಹಳ ಒಂದು ಕಾರ್ಮಿಕ ಕ್ಷೇತ್ರ. ಶತಶತಮಾನಗಳಿಂದಲೂ ಕೂಡ ಇಲ್ಲಿನ ಕಾರ್ಣಿಕಕ್ಕೆ ಎಣೆ ಇಲ್ಲದಂತಹ ಕಥೆಗಳಿದೆ. ದೇವರ ಒಂದು ವಿಶೇಷವಾದಂತಹ ಸನ್ನಿಧಾನದ ನಂತರ ಬರುವಂತಹ ಒಂದು ದೈವಗಳ ಭೂಮಿಕೆಯಲ್ಲಿ ಪ್ರಧಾನವಾದಂತಹದ್ದು ದೈವ ಈ ಹುಲಿಚಾಮುಂಡಿ ದೈವ, ಹುಲಿ ದೈವ ಅನ್ನುವುದಾಗಿ ಪ್ರಸಿದ್ಧಿ. ಹಾಗಿರುವಾಗ ಹಿಂದೆ ಈ ಕ್ಷೇತ್ರದಲ್ಲೇ ಎರಡು ಹುಲಿಗಳು ಇದ್ದದ್ದನ್ನು ಕಂಡವರು ಇದ್ದಾರೆ. ಇಂಥ ಕ್ಷೇತ್ರ ಅದು ಬಹಳಷ್ಟು ಕಾಲದಿಂದ ಆ ಒಂದು ಬಹಳ ಅಜೀರ್ಣ ಜೀರ್ಣ ಸ್ಥಿತಿಯಲ್ಲಿತ್ತು. ಅದನ್ನು ಸರಿ ಮಾಡಬೇಕು, ಸರಿ ಮಾಡಬೇಕು ಅಂತೆಲ್ಲ ಗ್ರಾಮಸ್ಥರು ಕೂಡ ಒಟ್ಟಾಗಿ ಪ್ರಯತ್ನ ಪಟ್ಟರು ಕೂಡ ಜಾಗದ ಒಂದು ವ್ಯವಸ್ಥೆಯಲ್ಲಿ, ಒಂದು ನ್ಯಾಯ ವ್ಯವಸ್ಥೆಯಲ್ಲಿ ಸರಿಯಾದ ಒಂದು ತೀರ್ಮಾನ ಬರದೇ ಹೋದ ಕಾರಣ ಆ ನ್ಯಾಯದ ವ್ಯವಸ್ಥೆ ರಾಜಿ ಪಂಚಾತಿಕೆಯಲ್ಲಿ ವಿಶೇಷವಾಗಿ ದೈವಗಳ ಅನುಗ್ರಹದಿಂದ ಈ ಕಾಲದಲ್ಲಿ ಇದು ಕೂಡಿ ಬಂತು. ಯಾವಾಗ ಅಲ್ಲಿ ನಮಗೆ ಸಮ್ಮತವಾದಂಥ ಒಂದು ಒಪ್ಪಂದಗಳು ನಡೆಯಿತು, ಆ ಕ್ಷಣದಿಂದಲೇ ಅದಕ್ಕೆ ಕಾರ್ಯಪ್ರವೃತ್ತಿ.
ಮಾದಪ್ಪ ಪೂಜೆಗೆ ಬಂದು.
ಒಂದು ದೇವಸ್ಥಾನದ ಒಳಗೂ ಹಾಗೆ ಮರದ ಕೆತ್ತನೆ ಆಗಲಿ, ಅದು ಒಂದು ದೈವಸ್ಥಾನ ಅಲ್ಲ, ದೇವಸ್ಥಾನದಾಗೆ.
ನಿಜ, ತುಂಬಾ ವಿಭಿನ್ನವಾಗಿದೆ.
ಹೆಚ್ಚಿನವರು ಬಂದು ಇವತ್ತು ಹೇಳ್ತಾರೆ, ಇದು ನೋಡುವಾಗ ಒಳ ಹೋಗುವಾಗ ಒಂಥರ ವಿಚಿತ್ರವಾದ
ನಾವು ಶುರುವಿಗೆ ಎಣಿಸಲಿಲ್ಲ, ಲಾಸ್ಟ್ ಎಂಡಲ್ಲಿ ಒಂದು ಮಾಡಿದ್ದು. ಅವ್ರ ಕೆಲಸದವ್ರು ಸಹ ಭಾರಿ ಕಷ್ಟ ಉಂಟ ಇಲ್ಲ, ಅವರಿಗೆ ಸಹ ಈಗ ಎಷ್ಟು ಒಂದು 10 ದಿನದಲ್ಲಿ ಹೇಗೆ ಮಾಡಿಕೊಟ್ಟಿದೆ ಅಂತ ಅವರಿಗೆ ಗೊತ್ತಿಲ್ಲ, ದೇವರ ಒಂದು ಅನುಗ್ರಹದಿಂದ.
ಜೀರ್ಣೋದ್ಧಾರ ಸಮಿತಿಯವರು ಒಂದು ಹೊಸದಾಗಿ ಒಂದು ನೋಡಿ, ಅಂದ್ರೆ ಇವತ್ತಿನ ಒಂದು ಜನರೇಷನಿಗೆ ಆ ಮುಳಿ ಮಾಡಂದ್ರೆ ಏನಂತ ಗೊತ್ತಿಲ್ಲ ಅದೊಂದು ತೀರ್ಮಾನ ಮಾಡಿದ ಅಂದ್ರೆ ಎಲ್ಲರಿಗೂ ಒಂದು ಮುಳಿ ಮಾಡಂದ್ರೆ ಏನು, ಅದರದ್ ಬಗ್ಗೆ ಒಂದು, ಮತ್ತೆ ಒಂದು ಕೋಳಿ ಅಂಕ ಆಗಲಿ, ಆಟ, ಕೋಲ, ಮುಂಚಿನ ಕಾಲದ ಏನೇನು ಇದೆ ಅದು ಕಂಬಳ, ಅದನ್ನೆಲ್ಲ ಅದರಲ್ಲಿ ಬರೆದಿದ್ದಾರೆ.
ಜನರಿಗೆ. ಮುಂಚಿನ ಕಾಲ.
ಸೊ ಮತ್ತೆ ಆ ಲ್ಯಾಂಪ್ ನೋಡಿ, ಲ್ಯಾಂಪನ್ನು ಅದನ್ನು ಹಾಕಿ, ಅಂದರೆ ಹಿಂದಿನ ಒಂದು ಯಾವ ರೀತಿಯ ಒಂದು ಹಟ್ಟ ಅಂದರೆ ಆ ಒಂದು ರೀತಿ ಮುಳಿಯ ಇದಿದೆ ಕುಟೀರ ಅಂತ, ಆ ರೀತಿಯ ಒಂದು ಜನ್ರೇಷನಿಗೆ ಈಗ ಬಂದವರಿಗೆ ಒಂದು ತಿಳ್ಕೊಳ್ಳುವಂಥ ಒಂದು ಪ್ರಯತ್ನ.
ಇಲ್ಲ, ನಿಜ, ತುಂಬಾ ಚೆನ್ನಾಗಿದೆ ಸರ್.